ಅತ್ತೆ, ಏನು ಅಡುಗೆ ಮಾಡನೆ? ಮಾಡವು ಏನಾರೇ, ಏನು ಮಾಡೋಣ ಏನು ಮಾಡೋಣ ಅಂತ ಕೇಳೋದು ನಾನೇನು ಹೇಳನೆ? ನಿನಗೆ ಗೊತ್ತಿಲ್ವಾ ಏನು ಮಾಡಬೇಕು ಅಂತ? ಹೋಗಿ ಮಾಡಗು. ಹಂಗಲ್ಲ ಕಣತೆ, ಮನೇಲಿ ಅತ್ತೆ ಇರ್ಬೇಕಾದ್ರೆ ನಾನೇ ನಾನು ಇಷ್ಟ ಬಂದಂಗೆ ಮಾಡೋಕ್ಕಾಗದ. ಅದಕ್ಕೆ ಕೇಳಿದೆ ನಿಮ್ಮನ್ನ ಏನು ಮಾಡಬೇಕು ಅಂತ. ಏ ನಾನು ಹೇಳಿ ಕೇಳಿ ನಾನೇನು ತರಕ್ಕೆ ಬಂದಿದ್ದ ಮನಿನ ತರಕ್ಕೆ ಬಂದಿದ್ನಾ? ಹೋಗು, ಏನೋ ನೀನು ಇಷ್ಟ ಬಂದಿದ್ದು ಮಾಡು. ಮತ್ತೆ ಬೇಜಾರು ಮಾಡ್ಕೋಬೇಡಿ ಕಣತ್ತೆ, ನನಗೆ ಗೊತ್ತಿತ್ತಿಲ್ಲ ಈ ಪರಿಸ್ಥಿತಿ ಆಯ್ತದೆ ಅಂತ. ನನಗೆ ಏನು ಗೊತ್ತತೆ, ಯಾರೂ ಇಲ್ಲ ಹಿಂದೂ ಇಲ್ಲ ಮುಂದೂ ಇಲ್ಲ ಅಂತ ಹೇಳ್ಬಿಟ್ಟು ಮದುವೆ ಮಾಡ್ಕೊಂಡ್ರು ನಮ್ಮ ಅಪ್ಪನ ನಮ್ಮ ಅವ್ವನು ಒಪ್ಪಿಸ್ಬಿಟ್ಟು. ನಾನು ಏನು ಮಾಡೋಣ ಹೇಳಿ? ಅವರು ಸಾವಿರ ಹೇಳ್ತಾರೆ, ನಿಮ್ಮ ಅವ್ವನು ನಿಮ್ಮ ಅಪ್ಪನಿಗೂ ಜ್ಞಾನ ಇತ್ತಿಲ್ವಾ? ಯಾವನೋ ಬಂದು ನನ್ನ ಅನಾಥ ಅಂದಕ್ಷಣ ಮದುವೆ ಮಾಡಿ ಕಳ್ಸ್ಬಿಡಕ್ಕೆ ಅಷ್ಟು ಬೇಡವಾಗಿದ್ದ ನೀನು ಮನೆ ಒಳಗೆ? ಯಾವ ಒಬ್ಳೆ ಮಗಳು ಅಂತೀಯೇ? ನನ್ನ ಭಾಳ ಪ್ರೀತಿಯಿಂದ ಸಾಕವ್ರೆ, ನನ್ನೇನು ಬೇಕಾ ಬಿಟ್ಟಿಯಾಗಿ ಸಾಕಿತ್ತಿಲ್ಲ ಕಣತ್ತೆ. ಒಬ್ಳೆ ಮಗಳು, ಇವನು ಅನಾಥ, ನಮಗೆ ಆಸರೆ ಐತಾನೆ, ನಮ್ಮ ಕೆಲಸ ನೋಡ್ಕೊಂಡು ಹೋಟ್ಲ್ ನಡ್ಸ್ಕೊಂಡು ಹೋಯ್ತಾರೆ ಅನ್ಕೊಂಡು ನಮ್ಮ ಅಪ್ಪನ ನಮ್ಮ ಅವನು ಆಸೆಯಿಂದ ಮಾಡ್ಕೊಂಡಿದ್ದು. ಹ್ಮ್, ಅನಾಥ ಅಂದ್ಬಿಟ್ಟು ಅಷ್ಟು ಮಟ್ಟಿಗೆ ನಂಬಿಸಿದ್ರಲ್ಲ ಇವರು. ಅದರಿಂದ ಬಾ ಅಷ್ಟು ಬಿಟ್ರೆ ಯಾರು ತಾನೇ ತಮ್ಮ ಮಕ್ಕಳು ಭಾಳ ಹಾಳಾಗ್ಲಿ ಅಂದರು? ಯಾರಂದರು ಹೇಳಿ? ಹ್ಞೂ, ಯಾರು ಅನ್ನಕ್ಕಿಲ್ಲ. ಅಷ್ಟೊಂದು ಜವಾಬ್ದಾರಿ ಇರೋರಾಗಿದ್ರೆ ನಿಮ್ಮ ಅವನು ನಿಮ್ಮ ಅಪ್ಪನವೇ ವಿಚಾರಿಸ್ದಂಗೆ ಮಾಡ್ತಿದ್ರೆ ವಿಚಾರಿಸ್ದಂಗೆ ಮಾಡ್ತಿದ್ರ ಹೇಳು? ಈಗ ಅವೆಲ್ಲವ ಬೇಡ ಮಾತು. ಈಗ ನನ್ನ ಮಗಳುವೆ ನನ್ನ ಮಳಿ ಮೈನಿ ಹೇಳೋರೆ, ಅವ್ರ ಮಾತು ಮರುವದಿ ಕೊಟ್ಟು ಇರ್ಲಿ ನಿನ್ನ ಮನೆ ಒಳಗೆ ಅನ್ಕೊಂಡು ನಾನು ಸುಮ್ಮನೆ ಆಗಿವ್ನಿ ಆಯ್ತಾ? ಸುಮ್ಮನೆ ನಾನು ತಲೆ ತಿನ್ಬೇಡ ನೀನು. ಹೋಗೋದೇನು ನಿನ್ನ ಬಂಗ ನೀನು ನೋಡೋಗು, ಏನಾರು ಮಾಡು ಸರಿಯಾ? ಏನು ನಿನ್ಗೆ ಇಷ್ಟ ಬರ್ತದೆ ಮಾಡು. ಮನೇಲಿ ಈರುಳ್ಳಿ ಬೆಳ್ಳುಳ್ಳಿ ಟೊಮೆಟೊ ಹಣ್ಣು ಖಾರ ಪುಡಿ ಎಲ್ಲ ಸಾಮಾನು ಬಿದ್ದದೆ, ಹೋಗಿ ನಿನ್ಗೆ ಏನು ಬೇಕು ಮಾಡು. ಸುಮ್ಮನೆ ನನಗೆ ತಲೆನೋವು ಬಂದು ಕೂತದೆ, ಅದನ್ನ ಮಾಡೋಣ ಇದನ್ನ ಮಾಡೋಣ ಅಂತ ಕೇಳಿ ನನ್ನ ತಲೆಗೆಡ್ಸ್ಬೇಡ. ಈಗಲೇ ಹುಚ್ಚು ಬಂದಂಗಾಗದೆ, ನನ್ನ ತಲೆಗೆಲ್ಲ ಕೆಡ್ಸ್ಬೇಡ ಕಣವ ನೀನು. ಸರಿ ಅತ್ತೆ, ಆಯ್ತು ಬಿಡಿ, ಏನಾದರೂ ಮಾಡ್ತೀನಿ. ಏಯ್ ಏನು ನೋಡಿ ಹೆಂಗೆ? ಏನು ಅಜ್ಜಿ ಅಜ್ಜಿ ಚಂದಾಗಿದ್ದೀರಾ? ಚೆನ್ನಾಗಿಲ್ಲ. ನೀನು ಚೆನ್ನಾಗಿದ್ದೀಯಾ? ಏನು ಹೆಸರು ನಿಂದು? ದೀಪ. ದೀಪ ಅಂತವ? ಹ್ಮ್, ನಿಮ್ಮ ಅಮ್ಮನ ಹೆಸರೇನು? ಸುನೀತಾ. ಹ್ಮ್, ಸುನೀತಾ ಅಂತವ. ಹ್ಮ್, ಏನವ? ಏನ್ ನಾನು ಯಾರು ನಾನು? ಅಜ್ಜಿ. ಅಜ್ಜಿ ಯಾವ ಅಜ್ಜಿ? ನನ್ನ ಅಜ್ಜಿ. ಹ್ಮ್, ನಿನ್ನಜ್ಜಿ. ನಿನ್ನಜ್ಜಿ ನಾನು. ನಿನ್ನಜ್ಜಿಯಾ? ನಿಮ್ಗೆ ನಿನ್ಗೆ ಅಜ್ಜಿ ಆಗ್ಬೇಕವ ನಾನು? ಅಜ್ಜಿ ಆಗ್ಬೇಕಾ? ಯಾರಾಗಂದರು? ಅಮ್ಮ ಹೇಳ್ತು. ಅಯ್ಯೋ ಏ ನನ್ನ ಮುದ್ದು ಮಗಳೇ, ಬೈ ಬೈ. ಹ್ಮ್, ಚಿನ್ನ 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 ನನ್ನ ಚಿನ್ನ ನೋಡ್ಲಾ, ಅಜ್ಜಿ ಅಂತ ಕಲ ಮಗ ನನ್ನ.
ಅಜ್ಜಿನೋ ಪಜ್ಜಿನೋ ಸುಮ್ಮನಿರವ ನೀನು. ಅಲ್ಲ ಕಣವ್ವ, ಯಾರ್ಯಾರೋ ಬಂದ್ಬಿಟ್ಟು ನಾನು ನಿನ್ನ ಸೊಸೆ ಅಂದ್ಬಿಟ್ಟು ನೀನು ಒಪ್ಕೊಬಿಡ್ತೀಯಾ? ಹಾಂ, ನಿನ್ಗೆ ಗೊತ್ತಾಗಲ್ವವ್ವ? ಎಲ್ಲಾದ್ರೂ ಉಗ್ದಿ ಕಳಿಸ್ತಾನೆ ಬಿಟ್ಟು ತಿರ್ಗಾ ನನಗೆ ಮಾತಾಡ್ತೀಯ ನೀನು?
ಬಾಯ ಮುಚ್ಕೊಂಡಿದ್ರೆ ಸರಿ ಆಯ್ತು ನೀನು. ತಿರ್ ತಿರ್ಗವ ಮಾತ್ ಕಿತ್ತಾಡಿದ್ರೆ ಎಲ್ಲೋ ಹುಚ್ಚ ಒಳಗೆ ಯಾರನ್ನೋ ಗಂಡ ಅನ್ಕ ಬರಕ್ಕೆ. ನಿನ್ ತಾಲಿ ಕಟ್ಟಿಲ್ವಲ್ಲ, ನಿನ್ ಮದ್ವೆ ಆಗಿಲ್ವಲ್ಲ, ಹೇಳ ಹೇಳ ಬಾಯ್ ಬಿಟ್ಟಿ ಮಾತಾಡ್ಲ. ನಾನು ನಿನ್ ತಾಲಿನೇ ಕಟ್ಟಿವಲ್ಲ, ಯಾಕೆ ಬಂದಿದ್ಯೇನು? ಬಾಯಿಗೇನ್ ಸಿಗಿಸ್ಕೊಂಡಿದ್ಯಾ ಹೇಳು? ನೀನ್ ತಪ್ಪು ಮಾಡಿಲ್ಲ ಅಂದ್ರೆ ಯಾಕೆ ಎದ್ರಕಂತೀಯ ನೀನು? ನಿನ್ ತಾಲಿ ಕಟ್ಟಿಲ್ವಲ್ಲ, ನೀನ್ ಕಟ್ಟಿಲ್ಲ ಅಂದ್ರೆ ಕಟ್ಟಿಲ್ಲ ಅನ್ಲ ಮತ್ತೆ ಅದ್ ನಿನ್ ಬಾಯಿಂದ ಬರ್ತೇನೆ ಇಲ್ಲ.
ಅವ್ವ, ತಾಳಿ ಕಟ್ಟಿದ್ದೀನಿ ಅಂದ್ಬಿಟ್ಟು ನಾನು ಆ ಥರ ಎಲ್ಲ ನನಗೆ ಇರೋಕ್ಕಾಗಲ್ಲವ. ನಾನು ಎರಡು ವರ್ಷ ಆಯಿತು ಅವಳು ನಾನು ಬಂದಮೇಲೆ ಹೇಗಿದ್ಲೋ ಏನೋ, ಯಾರು ಗೊತ್ತು?
ಕುತ್ಕಲ್ಲ ಬಾಯಿ ಮುಚ್ಕೊಂಡು. ನೀನು ಹೇಗೆ ತೆಗ್ ಬೆಂಕಿ ಅಕ್ಕ ಹಂಗ್ ಚಂಗ್ಲಾಟ ಆಡ್ಕೊಂಡು ಇರೋದಾಗಿರ ಅಲ್ಲೇ ಇರೋಳಕಲ್ಲ. ನಿನ್ ತಕ್ಕೆ ಹುಡುಕ ಬರ್ಬೇಕಾಗಿತ್ತ? ಕಾಲ್ ಮುರಿದೋಗತ್ತೆ ಅಂತ ಗೊತ್ತಿದ್ರುವೆ ನನ್ನ ನನ್ನ ಗಂಡನ ಜೊತೆ ಇರ್ತೀನಿ ಅನ್ಕೊಂಡು ಅದೇ ಬೆಣ್ಣು. ಓಹೋ, ಒಳ್ಳೇದು ಕೆಟ್ಟದು ಎಲ್ಲನೂ ಒಂದೇ ಸತಿ ಒಂದೇ ಥರ ತೂಗು ನೀನು. ಮುಚ್ಕೊಂಡ್ ಬಾಯ ಮಿಕ ಕುತ್ಕೋ. ಕ್ಯಾಪರ ಸೇರ್ಸಿ ಹೊಡ್ದನು ನಿನಗೆ ಲೋಪ ನನ್ನ ಮಗನ ಈಗ ಹೊಡ್ದಿರೋದಲ್ಲ, ತಿರ್ಗ ಬರ್ಲ ತಕೊಂಡ್ ಬಾಸ್ಬಿಡ್ತೀನಿ. ಬಾಯಿ ಮುಚ್ಕೊಂಡು ಸುಮ್ಮನಿರು ನೀನು. ಓ ಅದೇ ಕಂಪ್ಲೇಂಟ್ ಕೊಡ್ತಾಳೆ ಸುಮ್ಕಿರ್ ತಗೋ ಹೋಗ್ಬಿಟ್ಟು ಹೋಗಿ ಜೈಲಲ್ಲಿ ಮುದ್ದೆ ಮುರಿವೆ, ಹಿಂಗೆ ಮೋಸ ಮಾಡೋಣ ಹಿಂಗೆ ಅನ್ಯಾಯ ಮಾಡೋಣ ಅಂತ. ಅವಳೇನೋ ಮುನ್ಸ್ಕರ್ಸ್ಕೊಂಡು ಹೋಗಿ ಟೇಷನ್ ಕಂಪ್ಲೇಂಟ್ ಕೊಟ್ರೆ ಗೊತ್ತಾಯ್ತದೆ ತಿಕ್ಕದ ಮೇಲೆ ಬಡಿ ಬಡಿದಾಗ. ಸುಮ್ಮನೆ ಬಾಯ ಮುಚ್ಕೊಂಡು ಹೇಳ್ದಷ್ಟ ಕೇಳು ನೀನು. ಮಾಡೋದ್ರ ಮಾಡಿದೀಯೇ, ಹೆಂಗೋ ಚಿಂದಂಗೊಂದು ಮಗ ಆಗದೆ, ಮಗಿನ ಮಕ ನೋಡ್ಕೊಂಡು ಇನ್ಮೇಲೆ ಹೆಂಗಿರ್ಬೇಕು ಹಂಗಿರೋದ್ ಕಲಿ ನೀನು. ಇನ್ನೂ ಹೇಳ್ತೇನೆ ಕೇಳ್ಕೊ ಮಗ, ಬಾವನ ಮೇಲೆ ಯಾವುದೇ ಜವಾಬ್ದಾರಿನೂ ಒರ್ಸ್ಬೇಡ ನೀನು. ಈಗ ಪಾಪ ನಾವಿಬ್ರು ಇದ್ದು ಅನ್ಕೊಂಡು ಯಾಕೋ ತಂದಾಕಿತ್ತು, ನನಗೆ ತರ್ಸ್ಕೊಳಕ್ ನಾಚಿಕೆಗೆ ನಾನೇ ಕರ್ದು ಕೆಲ್ಸಕ್ಕೆ ಹೋಯ್ತಾ ಕುಂತೀವಿ. ಇನ್ನು ಈಗ ತಿರ್ಗಾ ನಿನ್ನ ಮಗ ನೀನು ಇರ್ತೀರ ನಾವು ಹಿಂಗೆ ಸಾಕ ಕಾಣೆ ಬರಲ್ಲ. ಅವ್ರ ಮನೆ ಬಂಗಿಲ್ವಾ, ಮನೇಲಿ ಬಾರ್ತಿ ಬರೋರು ಹೋಗೋರು ಎಷ್ಟು ಖರ್ಚಿದದು, ಏನು ಬೇಕಾದಂತ ದೊಡ್ಡ ಕೆಲಸ ಏನಾಗಿದ್ದದ. ಅವರೇ ಸಾಲ ಸೋಲ ಮಾಡ್ಕೊಂಡು ನಡ್ತಾ ಕುಂತವ್ರೆ. ಅಂತದ್ರ ಮೇಲೆ ನಮಗೂ ಮಾಡಿ ಅನ್ಕೊಂಡು ನಾವೂ ಅವ್ರ ತಲೆ ಮೇಲೆ ಕುತ್ಕೊಂಡ್ರೆ ಸರ್ಬೋದದ. ಅದಕ್ಕೆ ಹೇಳ್ತೇನೆ, ಬಟ್ಟೆ ಮಿಷಿನ್ ತೆಗಿಸ್ಕೊಂಡಲ್ಲ ನೀನು, ಹೊಲಿಬೇಕು ತಾನೆ ಬಟ್ಟೆ. ಹಾಂ, ಅಷ್ಟೊಂದು ಬಟ್ಟೆಗಳು ಕೊಟ್ಟಾರೆ ಹೊಲಿಲಿ ಅಂತ, ಚೆನ್ನಾಗಿ ಹೊಲಿಯಕ್ಕೆ ಬರ್ತದಲ್ಲ ಹೊಲಿ ನೀನು ಕುತ್ಕೊಂಡು. ಅದು ಬಿಟ್ಬಿಟ್ಟು ನೀನು ಈ ಅವತಾರಗಳೆಲ್ಲ ಬಿಟ್ಬಿಟ್ಟು ಇನ್ಮೇಲಾರು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗು. ಹೆಣ್ಣು ನೋಡೋಕೆ ಚೆನ್ನಾಗದೆ, ಮಗನು ಪಾಪ ಚಿಂದಂಗದೆ. ಸುಮ್ಮನೆ ಮಾಡಿದ ಕರ್ಮಕ್ಕೆ ಸುಮ್ಮನೆ ಇಲ್ದೋದನ್ನ ಅನ್ಭವಿಸ್ತಿ ಇನ್ನುವೇ. ಸುಮ್ಮನೆ ಒಳ್ಳೆ ರೀತಿಲಿ ಇರೋದ್ ಕಲಿ ನೀನು. ಕೈಯಲ್ಲಿ ಕೆಲಸ ಮಾಡ್ಕೊಂಡಿದೀಯೇ, ಹಾಂ, ಎಲ್ಲಾರೇ ಭಂಗ ಮಾಡ್ಕೊಂಡು ಹೋಗದ, ನಮ್ಮ ಬಾವನ ಮ್ಯಾಕ್ ನಾವೇ ಕೊರೆಯಬೇಕು ಅನ್ಕೊಂಡಾನೆ ಬಿಟ್ಟು ಏನೋ ಅವ್ರ ಅವ್ವ ಅಪ್ಪ ಒಳ್ಳೆಯರಾಗಿರೋದು ಸರಿ ಆಯ್ತಕಲ್ಲ, ಬೇರೆಯವರಾಗಿದ್ರೆ ಸುಮ್ಮನಾಗರಲ್ಲ, ಸುಮ್ಮನಾಗರ ನಿನ್ನ ಬಾಮ ಇದನ್ನ ನಿಮ್ಮ ಅತ್ತೆ ಎಲ್ಲರೂ ಸಾಕಪ್ಪ ಅಂತ ಸುಮ್ಮನಾಗರ, ಹೆಂಗೋ ಚಿಂದಂತ ಒಳ್ಳೆ ಅಂತ ಮನ್ಸರಾಗಿರೋದಕ್ಕೆ ಇವತ್ತು ಸುಮ್ಮನಾಗವ್ರೆ. ನೀನು ಸುಮ್ಮನೆ ನಾನು ಹೇಳ್ತೀನಿ ಕೇಳ್ಕೊ ಮಗ, ಇನ್ಮೇಲೆ ನೀನು ಅವ್ರ ಕೈಲಿ ಏನು ತೆಗೆಸ್ಕೊಳ್ಳೋದು ಬೇಡ. ಅಚ್ಚುಕಟ್ಟ ಕೈಲಿ ಕೆಲಸ ಅದೇ, ಬಟ್ಟೆ ಪಟ್ಟೆ ಹೊಲ್ಕೊಂಡು ಅಚ್ಚುಕಟ್ಟ ಅಡುಗೆ ಗಿಡ್ಗೆ ಮಾಡ್ತಾಳೆ, ಉಣ್ಕೊ ತಿನ್ಕೊಂಡು ನಗ್ನಗಿತ ವೆಣಕುಟೆ ಚೆನ್ನಾಗಿರೋದು ಕಲಿ ನೀನು.
ಅವ್ವ, ನಾನಂತೂ ಅವಳನ್ನ ಹೆಂಡ್ತಿ ಅಂತ ಅನ್ಕೊಳ್ಳಲ್ಲ. ನೀನು ಬೇಕಾದ್ರೂ ಸೊಸೆ ಅನ್ಕೋಬೋದು. ನಾನು ಯಾವತ್ತೇ ಕಾರಣಕ್ಕೂ ಅವಳನ್ನ ಹೆಂಡ್ತಿ ಅನ್ಕೊಳ್ಳಲ್ಲವ ನಾನು. ನೀನು ಬೋಯ್ದು ಕಳಿಸ್ತೀಯ ಅಂದರೆ ನೀನು ನೀನು ತಿರ್ಗಾ ಅವಳನ್ನ ಸಪೋರ್ಟ್ ಮಾಡಿ ಮನೆ ಒಳಗಡೆ ಇಸ್ಕೊಂಡಲ್ಲ. ನೋಡವ್ವ, ನೀನು ಅಡುಗೆ ಮಾಡಿದ್ರೆ ಮಾತ್ರ ನಾನು ಊಟ ಮಾಡೋದು. ನಾನು ಅವಳು ಅವಳ ಕೈ ಊಟನೂ ಮಾಡಲ್ಲ, ಅವಳ ಅಡುಗೆ ಮಾಡಿದ್ರೆ ನಾನು ತಿನ್ನೋದು ಇಲ್ಲ, ಹಸ್ಕೊಂಡು ಸಾಯ್ತೀನಿ.
ಸಾಯಗು ಸಾಯಗು ಸತ್ತೋದಿಲ್ಲ, ಯಾಕೆ ಬಿದ್ದೋಲ ಓಲ, ಯಾರ ಕೈ ಕಣ್ಗೂ ಕಾಣಿಸ್ಕೊಬೇಡ, ಒಳ್ಳೆ ತುಂಬ ನಿಂತದೆ, ಹೋಗಿ ಬಿದ್ದಿ ನಿಗದ್ಕೊಬಿಡು ಹೋಯ್ತಾರು. ಸಾಯ್ತೀನಿ ಅನ್ನೋರ್ನೆಲ್ಲ ಇಟ್ಕೊಳಕಿಲ್ಲ ನಾನು. ಸತ್ರ ಸಾಯ್ಬೋದು, ಇದ್ರೆ ಇರ್ಬೋದು. ನಾನುವೇ ನೀನು ಮಾಡಿ ತಪ್ಪು ಹೊಚ್ಕೊಂಡು ಹೊಚ್ಕೊಂಡು ಅಯ್ಯೋ ನನ್ನ ಮಗ ನನ್ನ ಮಗ ನನ್ನ ಮಗ ಅನ್ಕೊಂಡು ನಾನು ಇಲ್ಲಿ ಗಂಟ್ಲು ಬಂದೀವ್ನಿ ಸರಿಯಾ. ಪಾಪ ನನ್ನ ಮಗಳು ನನ್ನ ತಮ್ಮನ್ನ ಯಾವಾಗ ಹೋಯ್ತಾರಲ್ಲ ಅನ್ಕೊಂಡು ಅವಳುವೆ ಅಷ್ಟು ಇದು ಮಾಡವಳೆ, ನಿಮ್ಮ ಭಾವನ ಅಷ್ಟು ಆಸೆ ಮಾಡೋದೆ. ಇನ್ನು ಮೇಲೆ ಸಾಯ್ತೀನಿ ಅಂದ್ರೆ ನಾವು ಹಿಡಿಯೋಕಿಲ್ಲ. ಹೋಗು, ಒಳ್ಳೆ ಬೇಕಾದಂತ ತುಂಬ ನಿಂತದೆ, ಎಣ್ಣೆನೂ ಸಿಗ್ದಂಗೆ ಹೋಗಿ ಬಿದ್ದು ಸಾಯಿ ಹೋಗಿ ಹೋಗಿ. ಇನ್ನು ನಾವೇನು ಮಾಡವ, ನೀನು ಉಂಡ್ರಷ್ಟು ತಿಂದ್ರಷ್ಟಲ, ಇನ್ನು ನಾನು ಮಾಡ್ತಾ ಕುತ್ಕೊಳ್ಳೋಣ, ಮನೇಲಿ ಸೊಸೆ ಮಾಡಿಕೊಂಡು ನಾನು ಅಡುಗೆ ಮಾಡೋಣ ಕುತ್ಕೊಂಡು, ನೀನು ತಿನ್ನಕ್ಕಿಲ್ಲ ಅಂದ್ಬಿಟ್ಟು ನೀನು ತಿಂದ್ರಷ್ಟು ಬಿಟ್ರಷ್ಟಲ ಅದೇ ಒಣೆ ಬರೋಲ್ಲ ನನಗೆ. ಓಲಲ್ಲ ಓಲ, ನನಗೂ ಸಾಕಾದಂಗ ನಿನ್ ಕುಟ್ಟು ಅರ್ಧಾಡಿಕತೆ. ಅಲ್ಲ, ನಿನ್ನ ಯೋಗ್ಯತೆಗೆ ಬೆಂಕಿ ಕ ಒಂದಲ್ಲ ಅಂತ ಮೂರು ಮದುವೆ ಆಗಿ ನೀನು ಒಬ್ಬಳು ಯಾವಾಗ ಬಾಳ್ಸಕ್ಕೆ ಯೋಗ್ಯತೆ ಇಲ್ದನಿಯ ಈಗ ಆಡ್ತಾ ಕುಂತಿದ್ಯಲ್ಲ ನೀನು. ಯಾವ ಸವಸನು ಬೇಡ ಐಪೇಟು, ಇವಳು ಪಾಪ ಒಳ್ಳೆ ಮಗಳು, ಚೆನ್ನಾಗಿರೋದು ಕಲಿ ನೀನು ಅಷ್ಟೇ ನಾನು ಹೇಳೋದು ಕೇಳು.
ನೋಡವ್ವ, ನೀನೇನಾದರೂ ಹೇಳು, ನೀನು ಅಡುಗೆ ಮಾಡಿದ್ರೆ ನಾನು ತಿನ್ನೋದು. ನಿನ್ನ ಮಗ ಊಟ ಮಾಡಬೇಕು ಅನ್ನೋ ನಿನ್ನ ಪ್ರೀತಿ ಇದ್ದರೆ ನೀನು ಮಾಡು, ಇಲ್ಲ ಅಂದರೆ ನಾನು ಹೊಸ್ಕೊಂಡೇ ಸಾಯ್ತೀನಿ ನಾನು.
ಅಯ್ಯೋ ಅಪ್ಪ ದೊರೆ, ಆ ಪ್ರೀತಿ ನನ್ನ ಮಗ ಪ್ರೀ ಒಬ್ನೇ ಮಗ ಒಬ್ನೇ ಮಗ ಅನ್ಕೊಂಡು ಹೆಣ್ಣಿನ ಗುಟ್ಟೆ ಇನ್ನೊಂದು ಮಗ ಗಂಡು ಇದಾಗ್ಲಿ ಅಂತ ಹನ್ನೆರಡು ಇಪ್ಪತ್ತು ದೇವ್ರ ಹರಕೆ ಕಟ್ಕೊಂಡು ಎತ್ತಿದ್ಕೆ ಇಲ್ಲಿ ಗಂಟ್ಲುವೆ ನೀನು ಮಾಡಿದನ್ನೇ ಮೋಸನ ತಡ್ಕೊಂಡು ಬಂದೀವಿ ನಾನು. ಇನ್ನು ಮೇಲೆ ನೀನು ಇದ್ರಾರು ಇರ್ಬೋದು, ಸತ್ರಾರು ಸಾಯ್ಬೋದು ಆಯ್ತಾ. ನಿಮ್ಮಂತ ನಮ್ಮ ಮಕ್ಕಳು ಇರೋದಕ್ಕೆ ಸತ್ರ ನೆಮ್ಮದಿ ಕೆಲಸ. ಓಲ ಸುಮ್ಮನೆ ಬಾಯಿ ಮುಚ್ಕೊಂಡು ತಿಂದ್ರು ತಿನ್ನು, ತಿಂದರು ಇರಲ್ಲ, ನನಗೇನು ಹೇಳ್ಬೇಡ ನೀನು. ಸೊಸೆ ಮನೆ ಮಾಡಿಕೊಂಡು ವಾಗ್ದಾನ ಮಾಡಕ್ ಹೋಗ್ತೀನಿ ಕತೆ. ಎಲ್ಲರೂ ಕ್ಯಾಕುರ್ಸಿ ಮಕ್ಳು ಹೋಗ್ಬಿಡ್ತಾರೆ ಅಷ್ಟೇ. ನೀನು ತಿಂದ್ರೆಷ್ಟು ಬಿಟ್ರೆಷ್ಟು ಇದೊಳೆ ಸರಿ ಆಯ್ತಪ್ಪ. ಸಣ್ಣ ಮುಟ್ಲು ಸಾಕಾಗಿ ಬರ್ತೀನಿ. ಅವು ಏನ್ ಕೆಲಸ ಸಾಮಾನು ತರ್ಸ್ಕೊ ಉಣ್ಬೇಕಲ್ಲ ನಾವು ಕೂತ್ಕೊಂಡು ಅಂದ್ಬಿಟ್ಟು ನಾನು ಕರ್ದಿ ಬಂಗಕ್ಕೆ ಹೋಯ್ತಾವ್ನಿ. ಅಲ್ಲ ನಮ್ಮ ಅವ್ವ ಕೆಲ್ಸಕ್ಕೆ ಹೋಯ್ತಾಳೆ ಈ ವಯಸ್ಸಲ್ಲಿ. ತಡು ಬಟ್ಟೆ ಪಟ್ಟೆ ವಾಲ್ಕೊಂಡು ಹೆಂಗೋ ಕಾಲ ಕಳೆಯೋದಾನೆ ಬಿಟ್ಟು ನೀನು ಯಾವ ಥರ ಬುದ್ಧಿ ಕಲ್ತಿದ್ದೀರ ನೀನು? ನನಗೆ ಮಂಡಿ ನೋವು ಬಂದು ಸಾಯ್ತಾ ಕುಂತೀವಿ, ಕುಂತ್ಕೊಂಡ್ರೆ ಹೇಳಕ್ಕಾಗಿಲ್ಲ, ಎದ್ರು ಕುತ್ಕೊಳಕ್ಕಾಗಿಲ್ಲ. ಹಂಗೆ ಪರಿಸ್ಥಿತಿ ಯಾಕೆ ಕುಂತದೆ? ಏನು ಮಾಡೋದಪ್ಪ ಎಂತಪ್ಪ ಮುಂದೆ ಜೀವನ ಹೆಂಗೆ ಅಂತ ನನ್ನ ಎತ್ನಿ ನನಗೆ. ನಿನ್ಗೆ ಏನಾರು ಒಂಚೂರು ಜವಾಬ್ದಾರಿ ಇದ್ದದ ನಿನಗೆ? ನೀನು ಉಂಡ್ರೆ ಉಣ್ಣಪ್ಪ, ಉಂಡ್ರೆ ಹೊಸ್ಕೊ ಸಾಯಿ. ನಂದು ಇನ್ನು ನನ್ನ ಈ ಕೊನೆ ತೀರ್ಮಾನ. ಉಂಡ್ರೆ ಉಣ್ಬೋದು, ಉಂಡ್ರೆ ಇರ್ಬೋದು. ನಾನೇನು ಮಾಡಕ್ಕೆ ಹೋಗನೆ, ಅಲ್ಲಿ ಬರೋ ಹೋಯ್ತೀನಿ ನಾನು ಅಡುಗೆ ಮಾಡೋಕ್ಕೆ.
ನೋಡವ್ವ, ನಾನು ಹೇಳ್ತಾ ಇದ್ದೀನಿ ಕೇಳು. ಅವಳ ಕೈಲಿ ಊಟ ತಿನ್ನಕ್ಕೆ ನಂಗೆ ಇಷ್ಟ ಇಲ್ಲ. ನಾನು ನೆಮ್ಮದಿ ಹಾಳು ಮಾಡೋದು ಬಂದ್ಬಿಟ್ಟು. ನೋಡು, ನಿನಗೆ ಮಗ ಊಟ ಮಾಡಲಿ ಅನ್ನೋ ಮನ್ಸಿದ್ರೆ ಅಡುಗೆ ಮಾಡು, ಇಲ್ಲ ಅಂದ್ರೆ ನಾನು ಹಸ್ಕೊಂಡೇ ಸಾಯ್ತೀನಿ. ನನ್ಗೆ ಊಟನೂ ಬೇಡ, ಏನು ಬೇಡ. ಅವಳ ಕೈಲಿ ನಾನು ಊಟ ತಿನ್ನಲ್ಲ ನಾನು. ನನಗೆ ಇಷ್ಟ ಇಲ್ಲ ಅವಳು ಕಂಡ್ರೆ.
ಓಹೋ, ಅವ ಚೆನ್ನಾಗಿದ್ಲ? ಸುಳ್ಳು ಹೇಳ್ಬಿಟ್ಟು ಅನಾಥ ನಮ್ಮ ಅವ್ವ ನಮ್ಮ ಅಪ್ಪ ಎಲ್ಲ ನೆಗೆದು ಬಿದ್ದೋಗಾರೆ ಬಿಟ್ಟು ಯಾವತ್ತು ಮದುವೆ ಮಾಡ್ಕೊಂಡಿದ್ದಲ್ಲ, ಅವ ಚೆನ್ನಾಗಿತ್ಲ? ಓಲಲ್ಲ ಓಲೆ, ನೀನು ಉಂಡ್ರು ಉಂಡರಲ್ಲ, ಹೋಗಿ ಸುಮ್ಮನೆ ಹುಚ್ಚು ಕಿಚ್ಚು ಬರ್ಸ್ಬೇಡ.
ಸರಿ ಬಿಡವಾ, ನಿನಗೆ ಮಗ ಇಂಪಾರ್ಟೆಂಟ್ ಅಲ್ಲ ಅಲ್ವಾ, ಸೊಸೆನೇ ಇಂಪಾರ್ಟೆಂಟ್ ಅಲ್ವಾ? ಆಯ್ತು ಬಿಡು, ನನಗೆ ಯಾವ ಊಟನೂ ಬೇಡ, ಏನು ಬೇಡ, ನಾನು ಇರೋದು ಇಲ್ಲ ಮನೇಲಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.